ಸಿಂಗಪುರ್ನಲ್ಲಿರುವ ಉಮ್ಮತ್ತೂರಿನ ಶ್ರೀಯುತ ರೇವಣ್ಣರವರು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸುತ್ತೂರು ಗುರು ಪರಂಪರೆಯನ್ನು ಮನಸಾ ಸಂಸ್ಮರಿಸುತ್ತಾ ಪ್ರಸ್ತುತ ಜಗದ್ಗುರುಗಳಾದ ಪರಮಪೂಜ್ಯ ಶ್ರೀ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ದಿವ್ಯ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಆಕಸ್ಮಿಕವಾಗಿ ಒದಗಿ ಬಂದ ನನ್ನ ಈ ಒಂದು ಸಂದರ್ಭ ಮತ್ತು ನಿಮ್ಮೆಲ್ಲರನ್ನ ನೋಡುವಂತಹ ಅವಕಾಶವನ್ನು ಮಾಡಿಕೊಟ್ರು. ನೆರೆದಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಹರಗುರು ಚರಮೂರ್ತಿಗಳ ದಿವ್ಯ ಪಾದಕಮಲಗಳಿಗೆ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಇವತ್ತಿನ ವಿಚಾರ ಸಂಕಿರಣ ಬಹಳ ಚರ್ಚೆಗೆ ಒಳಪಡುವಂಥದ್ದು. ಹಾಗೆಯೇ ಇಬ್ಬರು ಗಣ್ಯರು ರೈತರ ಕುರಿತು, ಸಮಗ್ರ ಕೃಷಿಯ ಕುರಿತು ಒಂದಷ್ಟು ಸಂವೇದನೆಗಳನ್ನು ಕುರಿತು ಮಾತನಾಡಿದ್ದಾರೆ. ಆ ಒಂದು ಚೌಕಟ್ಟಿನಲ್ಲಿ ಇದುವರೆಗೂ ಏನೆಲ್ಲ ನಾವು ಬದಲಾವಣೆಗಳನ್ನು ಕೃಷಿ ಕ್ಷೇತ್ರದಲ್ಲಿ ತಂದರೂ ಕೂಡ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಮಣ್ಣನ್ನು. ಇವತ್ತು ಮಣ್ಣಿನಲ್ಲಿ ಒಂದಷ್ಟು ಏನಾದರೂ ಸತ್ವ ಉಳ್ಕೊಂಡಿದೆ, ಶತಶತಮಾನಗಳಿಂದ ಆ ಸತ್ವವನ್ನು ಇಲ್ಲಿವರೆಗೆ ಯಾರಾದರೂ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ನನ್ನ ಮುಂದ್ಗಡೆ ಕೂತಿರ್ತಕ್ಕಂಥ ಈ ರೈತರಿಗೆ ಆ ಕೀರ್ತಿ ಸಲ್ಲಬೇಕು. ಜನಪದ ಸಾಹಿತ್ಯದಲ್ಲಿ ಒಂದು ತ್ರಿಪದಿ ಬರ್ತದೆ. ಬೆಳಿಗ್ಗೆ ಅವಳಿಗೆ ಎಚ್ಚರವಾದ ಒಂದು ಕ್ಷಣ ನಮ್ಮ ಜನಪದ ಗರತಿ ಒಂದು ತ್ರಿಪದಿಯನ್ನ, ಒಂದು ವಿಚಾರವನ್ನ ತನ್ನ ಮನಸ್ಸಲ್ಲಿ ನೆನೆಸ್ಕೊಳ್ತಾಳೆ. ಮೊಟ್ಟ ಮೊದಲ ಬಾರಿಗೆ ಆಕೆ ನೆನೆಸ್ಕೊಳ್ತಕ್ಕಂಥದ್ದು ಯಾರಪ್ಪ ಅಂತ ಹೇಳಿದ್ರೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ್ನ ಎದ್ದೊಂದರಗಳಿಗೆ ನೆನೆದೇನ. ಸಾವಿರ ವರ್ಷಗಳ ಹಿಂದೆ ಯಾವ ಯೂನಿವರ್ಸಿಟಿನಲ್ಲೂ ಪಿ ಎಚ್ ಡಿ ತಗೊಂಡಿಲ್ಲ ಆ ಹೆಣ್ಣುಮಗಳು, ಅನಕ್ಷರ ಕುಕ್ಷಿ. ಆಕೆ ಬೆಳಗ್ಗೆ ಎದ್ದ ತಕ್ಷಣ ಅನ್ನ ಕೊಡುವ ಭೂಮಿ ತಾಯಿಯನ್ನು ನೆನೆಸ್ಕೊಳ್ಬೇಕು. ತಾನು ಪಾದವನ್ನು ಇಡೋಕು ಮುಂಚೆ, ಅಮ್ಮ ತಾಯಿ ನಿನ್ನನ್ನು ನಾನು ನೆನೆಸ್ಕೊಳ್ತೀನಿ. ಎಳ್ಳು ಜೀರಿಗೆ, ಎಳ್ಳು ಜೀರಿಗೆ ಅಂತ ಹೇಳಿದ್ರೆ ಮನುಷ್ಯನ ಹುಟ್ಟು ಮತ್ತು ಸಾವಿನ ಸಂಕೇತಗಳನ್ನ ಸೂಚಿಸ್ತಕ್ಕಂಥದ್ದು. ನಮ್ಮ ಬದುಕಿನುದ್ದಕ್ಕೂ ಬರ್ತಕ್ಕಂಥ ಈ ಭೂಮಿಯನ್ನ ನಾವು ಒಂದು ಕ್ಷಣ ನೆನೆಸ್ಕೊಳ್ಳದೆ ಹೋದ್ರೆ ಹೇಗೆ?
ಇವತ್ತು ಆಧುನಿಕತೆಯ ಹೆಸರಿನಲ್ಲಿ ನಾವು ಮಾಡಬಾರ್ದನ್ನೆಲ್ಲ ಮಾಡೋದ್ರಿಂದಲೇ ಇವತ್ತು ನಮ್ಮ ಕಣ್ಣೆದುರುಗಡೆ ಸುನಾಮಿ, ಭೂಕಂಪ, ಗುಡ್ಡ ಕುಸಿದಂತಹ ಅನೇಕ ಘಟನೆಗಳು ನಡೆದು ಸಾವಿರಾರು ಜೀವಗಳು ನಮ್ಮ ಕಣ್ಮುಂದೆ ಕಳ್ಕೊಂಡದನ್ನ ನಾವು ಗಮನಿಸಿದ್ವಿ. ಸಾವಿರ ವರ್ಷಗಳ ಹಿಂದೆ ನಮ್ಮ ತಾಯಿ ಹೇಳಿದ ಒಂದು ಮಾತು, ಪ್ರತಿಯೊಬ್ಬ ಮನುಷ್ಯನು ಈ ಭೂಮಿಯಲ್ಲಿ ಹುಟ್ಟಿದ ಆ ಮರುಕ್ಷಣದಿಂದ ಒಂದು ಕ್ಷಣ ಈ ಭೂಮಿಯನ್ನು ನೆನೆಸ್ಕೊಳ್ಬೇಕು, ಒಂದರಗಳಿಗೆ ಆ ಭೂಮಿ ತಾಯಿಗೆ ಒಂದು ನಮಸ್ಕಾರ ಮಾಡಬೇಕು ಅಂತ ಹೇಳಿ. ರೈತ ಏರ್ ಕಟ್ಕೊಂಡು ಹೊಲಕ್ಕೆ ಹೋಗ್ತಾ ಇದ್ದಾನೆ. ಅವ್ವ ಹಿಂದ್ಗಡೆಯಿಂದ ಕುಕ್ಕೆ ತುಂಬಾ ಬಿತ್ತನೆ ಬೀಜಗಳನ್ನ ತುಂಬಿಕೊಂಡು ಹೊಲಕ್ಕೆ ಹೋಗ್ತಾ ಇದ್ದಾಳೆ. ಹೀಗೆ ಸುತ್ತೂರು ಜಾತ್ರೆ ಪರಿಷೆನಲ್ಲಿ ಓರಿಗಳನ್ನ ಕೊಂಡುಕೊಂಡು ಬಂದಿರತಕ್ಕಂಥ ಒಂದು ರೈತ ಅದನ್ನ ಎಲ್ಲ ಸಿದ್ಧ ಮಾಡಿಕೊಂಡು ಇನ್ನೇನು ಉಳುಮೆ ಮಾಡಬೇಕು ರೈತ. ಆಗ ಒಂದು ಕ್ಷಣ ಆ ಭೂಮಿಯನ್ನ ಸ್ಪರ್ಶ ಮಾಡಿ ತನ್ನ ಹಣೆಯನ್ನ ಆ ಭೂಮಿಗೆ ಒತ್ತುಕೊಂಡು ಹೇಳ್ತಾನೆ, ಅಮ್ಮ ತಾಯಿ, ನನ್ನ ನೇಗಲಿನಿಂದ ಪ್ರತಿಯೊಂದು ಪ್ರತಿದಿನವೂ ಕೂಡ ನಿನ್ನ ಒಡಲನ್ನ ಬಗಿತಾ ಇದ್ದೀನಿ, ಗೊತ್ತಿದ್ದೋ ಗೊತ್ತಿಲ್ದಿರೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸು ತಾಯಿ ಅಂತ ಹೇಳ್ತಾ ಭೂಮಿಯನ್ನ ಆ ತಾಯಿಯನ್ನ ನೆನೆಸ್ಕೊಂಡು ಅಲ್ಲೊಂದು ಅದ್ಭುತವಾದ ಒಂದು ತ್ರಿಪದಿಯನ್ನ ಜನಪದರು ಹೇಳ್ತಾರೆ. ತಾಯಿಗೆ ಶರಣೆಂದೇ ಭೂಮಿ ತಾಯಿಗೆ ಶರಣೆಂದೇ, ಹೊನ್ನಾರು ಊಡಿ ಉಳುವಾಗ ಶರಣೆಂದೇ, ಕರುಣಿ ಕಲ್ಯಾಣದ ಬಸವಂಗೇ. ಭೂಮಿ ತಾಯಿಯನ್ನು ನೆನೆಸ್ಕೊಂಡು ಆ ಎತ್ತುಗಳ ತಲೆ ಸವರಿ ಮೈದಡವಿ ಹೇಳ್ತಾನೆ, ಅಣ್ಣ ಬಸವಣ್ಣ, ಪ್ರತಿದಿನ ನಾನು ನಿನ್ನನ್ನು ಕಟ್ಕೊಂಡು ಉಳುಮೆ ಮಾಡುವಾಗ ನಿನಗೆ ಆಯಾಸ ಆಗಿತ್ತೋ, ದಣಿವಾಗಿತ್ತೋ ಅಥವಾ ನೀರಡಿಕೆ ಆಗಿತ್ತೋ ಗೊತ್ತಿಲ್ಲ, ನಿನ್ನ ವೇಗವನ್ನ ಕಡಿಮೆ ಮಾಡಿದಾಗ ನನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಸ್ವಾರ್ಥಕ್ಕೋಸ್ಕರ ಬೇಗ ಕೆಲಸ ಸಾಗೋಗ್ಲಿ ಅಂತ ನನ್ನ ಬಾರ್ಕೋಲ್ನಿಂದ ನೀನು ಹೊಡೆದ್ಬಿಟ್ಟೆ ಕಣೋ ಬಸವಣ್ಣ, ನನ್ನನ್ನು ಕ್ಷಮಿಸ್ಬಿಡಪ್ಪ, ನನ್ನನ್ನು ಕ್ಷಮಿಸ್ಬಿಡು ತಂದೆ ಅಂತೇಳಿ ಕ್ಷಮೆ ಕೇಳಿ ಆವತ್ತಿನ ದೈನಂದಿನ ಕೆಲಸವನ್ನು ಶುರು ಮಾಡ್ತಾನೆ, ಆರಂಭ ಮಾಡ್ತಾನೆ. ಈ ಒಂದು ಸಂಸರ್ಗ, ಈ ಒಂದು ಸಂಪರ್ಕ, ಈ ಒಂದು ಭಾವನಾತ್ಮಕ ಸಂಬಂಧ ಆ ಭೂಮಿ ಒಟ್ಟಿಗೆ ಮನುಷ್ಯನಿಗಿರ್ಬೇಕು. ಆಗಿದ್ದಾಗ ಮಾತ್ರ ನಾವು ಆ ಭೂಮಿಯನ್ನ ಆ ಸತ್ವಯುತವಾಗಿ ಮುಂದಿನ ತಲೆಮಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅವ್ವ ಕಟ್ಟೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾಳೆ, ಎಲ್ಲ ಸಿದ್ಧ ಆಗಿದೆ. ಎಲ್ಲ ಸಿದ್ಧ ಆದ್ಮೇಲೆ ಆಕೆ ಹೇಳ್ತಾಳೆ, ಆಹಾ ಎಷ್ಟು ಚಂದ ಕಾಣಿಸ್ತಾ ಇದೆ, ಎಷ್ಟು ಚಂದ ಕಾಣ್ತಾ ಇದೆ ನನ್ನ ಮಗ ಸುತ್ತೂರಿನ ಆ ಹೊಸ ಓರಿಗಳನ್ನ ಒತ್ಕೊಂಡು ಅಲ್ಲಿ ಏರ್ ಕಟ್ಕೊಂಡು ಅವನು ಉಳ್ತಾ ಇರ್ಬೇಕಾದ್ರೆ ಅವನು ಒಂದು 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 ತ್ರಿಪದಿಯನ್ನ ಆಕೆ ಹೇಳ್ತಾಳೆ.
ಹೊನ್ನಾರು ಕಟ್ಟಿ ಚಿನ್ನದ ನೇಗಿಲ ಹೂಡಿ ಬನ್ನೀಯ ಮರವ ಬಲಕಿಟ್ಟು, ಬನ್ನೀಯ ಮರವ ಬಲಕಿಟ್ಟು ರೈತಾರು ಹೊನ್ನ ಬಿತ್ತವರೇ ಹೊಲಕ್ಕೆಲ್ಲ ಅಂತ ಹೇಳಿ ಆಕೆ ಮನಸ್ಸಿನಲ್ಲಿ ನೆನೆಸ್ಕೋತಾಳೆ. ಮನಸ್ಸಿನಲ್ಲಿ ನೆನೆಸ್ಕೊಂಡು ಹೇಳ್ತಾಳೆ, ನಾನು ಬಿತ್ತುತ್ತಾ ಇರೋದು ದವಸ ಧಾನ್ಯಗಳನ್ನಲ್ಲ, ಬಂಗಾರವನ್ನ. ಅಂದ್ರೆ ಭೂಮಿ ತಾಯಿಯ ಬಗ್ಗೆ ಈ ರೀತಿಯ ಕಳಕಳಿಯನ್ನ ನಾವೆಲ್ಲರೂ ಇಟ್ಕೊಂಡ್ರೆ ನಿಜವಾಗ್ಲೂ ಕೂಡ ಈ ಮಣ್ಣನ್ನ ಇದೇ ರೀತಿ ಸತ್ವಯುತವಾಗಿ ಇಟ್ಟುಕೊಂಡು ನಾವು ಮುಂದಿನ ತಲೆಮಾರಿಗೆ ಕೊಡ್ಬೋದು. ಕಾಲಾವಕಾಶದ ಕೊರತೆ ಇರೋದ್ರಿಂದ ಈ ಒಂದು ಸಂದರ್ಭಕ್ಕೆ ಸಾಂದರ್ಭಿಕವಾಗಿ ನಾವು ಒಂದೆರಡು ಮಾತುಗಳನ್ನು ನಾನಿಲ್ಲಿ ಹೇಳಿ ನಾನು ಹೋಗೋಕೆ ಮುಂಚೆ ಸುತ್ತೂರು ಸಂಸ್ಥೆಗೆ ಅಥವಾ ಸುತ್ತೂರು ಪರಂಪರೆಗೂ ನನಗೂ ಒಂದು ರೀತಿಯ ಅವಿನಾಭಾವ ಸಂಬಂಧ. ಈಗಿನ ಇಪ್ಪತ್ತು ವರ್ಷಗಳ ಹಿಂದಿನ ಒಂದು ಸಣ್ಣ ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಮೊದಲಿಗೆ ಈ ಒಂದು ಸಂಸ್ಥೆಗೆ, ಸುತ್ತೂರು ಸಂಸ್ಥೆಗೆ ನಾನು ಉದ್ಯೋಗಕ್ಕೆ ಸೇರಿದ ಮೊದಲ ವರ್ಷದಲ್ಲಿ ಇದೇ ರೀತಿ ಜಾತ್ರೆ ನಡೆಯುವ ಒಂದು ಸಂದರ್ಭ, ನನಗೊಂದು ಕಾಯಕವನ್ನ ಇಲ್ಲಿನ ಸಂಯೋಜಕರು ಮಾಡಿಕೊಟ್ಟಿದ್ರು. ದಾಸೋಹ ಭವನದಲ್ಲಿ ಅಲ್ಲಿ ನಿರ್ವಹಣೆ ಮಾಡ್ತಕ್ಕಂತಹ ನನಗೊಂದು ಮೈಕ್ ಕೊಟ್ಟಿದ್ರು. ಅಲ್ಲಿ ಪ್ರಸಾದವನ್ನ ಹೇಗೆ ಯಾರು ಚೆಲ್ಲಬಾರ್ದು, ಆ ಊಟದ ಪ್ರಸಾದದಲ್ಲಿ ಯಾರೂ ಕೂಡ ಬಿಡಬಾರದು, ಈ ರೀತಿಯ ಒಂದು ಅನೌನ್ಸ್ಮೆಂಟ್ ಮಾಡುವಂತಹ ಕಾಯಕವನ್ನ ನನಗೆ ಕೊಟ್ಟಿದ್ರು. ಪರಮ ಪೂಜ್ಯರು ಈ ಜಾತ್ರೆ ನಡೀತಾ ಇರಬೇಕಾದ್ರೆ ಅವರ ಕಣ್ಣುಗಳು ಎಲ್ಲ ಭಾಗಕ್ಕೂ ಹೋಗ್ತಾ ಇರುತ್ತೆ, ನಮಗ್ ಗೊತ್ತಾಗಲ್ಲ ಅವರ ಸೂಕ್ಷ್ಮತೆ, ಎಲ್ಲ ಭಾಗದನ್ನು ಅವರು ವೀಕ್ಷಣೆ ಮಾಡ್ತಾ ಇರ್ತಾರೆ. ಹಾಗೆ ಪರಮ ಪೂಜ್ಯರು ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನನ್ನನ್ನು ಹಾಗೆ ನೋಡ್ಕೊಂಡು ಮುಂದೆ ಒಂದೆರಡು ಹೆಜ್ಜೆ ಹೋಗಿ ನಿಲ್ಲಿಸ್ಬಿಟ್ಟು ಪಕ್ಕದಲ್ಲಿ ಒಬ್ಬರಿದ್ರು, ಆ ಹುಡುಗನ ಕರೀರಿ ಅಂತ ಹೇಳಿದ್ರು. ಆಗ ಒಬ್ರು ನನ್ನನ್ನು ಕರ್ಕೊಂಡು ಹೋಗಿದ್ರೆ ನನಗೆ ಭಯ ಆಯಿತು, ಯಾಕೆಂದ್ರೆ ಏನಾದರೂ ತಪ್ಪು ಹೇಳ್ಬಿಟ್ಟಿದ್ನೋ, ನಾನು ಏನಾದರೂ ಅನೌನ್ಸ್ ತಪ್ಪಾಗಿ ಹೇಳಿದ್ನೋ ಏನೋ ಅಂತ ಹೇಳಿ ಕೈ ಕಟ್ಕೊಂಡು ಹೋಗಿ ನಿಂತ್ಕೊಂಡೆ. ಅವ್ರು ಹೇಳಿದ್ರು, ಈ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಬೇರೆಯವರಿದ್ದಾರೆ, ನೀನು ಈ ಕೂಡಲೇ ಹೋಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ, ಆ ಸಂಯೋಜಕರನ್ನ ಭೇಟಿ ಮಾಡಿ ನೀನು ಅಲ್ಲಿ ಕೆಲಸವನ್ನ ಮಾಡು ಅಂತ ಹೇಳಿದ್ರು. ಆತ್ಮೀಯರೇ, ಇಪ್ಪತ್ತು ವರ್ಷಗಳ ಹಿಂದೆ ನನ್ನೊಳಗೆ ಇದ್ದಂತಹ ಒಂದು ಆಸಕ್ತಿಯನ್ನ ಗಮನಿಸಿ ಪರಮ ಪೂಜ್ಯರು ತಮ್ಮ ದಿವ್ಯಾಶ್ವೀರ ಆಶೀರ್ವಾದದಿಂದ ನಾನು ಎಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನ ನನಗೆ ಅವರು ಮಾಡಿದ ಆಶೀರ್ವಾದದ ಅಮೃತ ಫಲ ಎರಡು ದಶಕಗಳಿಂದ ನಾನು kannada ನಾಡು ನುಡಿ ಸಾಹಿತ್ಯ ಸಂಸ್ಕೃತಿ ವಚನ ಸಾಹಿತ್ಯ ಜನಪದ ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾನು ದೂರದ ದೇಶದ ಸಿಂಗಪೂರ್ನಲ್ಲಿ ಇದ್ರೂ ಕೂಡ ಹದಿನಾರು ವರ್ಷಗಳಿಂದ ಅದರೊಟ್ಟಿಗೆ ಒಂದಷ್ಟು ನಾನು ಕೆಲಸ ಮಾಡ್ಕೊಂಡು ಬರ್ತಿರೋದಕ್ಕೆ ಪರಮ ಪೂಜ್ಯರ ಆಶೀರ್ವಾದವೇ ಕಾರಣ. ಇವತ್ತು ಆಕಸ್ಮಿಕವಾಗಿ ನಾನು ಇಲ್ಲಿಗೆ ಬಂದಿದ್ರಂತ ಅವರು ನನಗೆ ಇಂಥದ್ದೊಂದು ವೇದಿಕೆಯನ್ನು ಕೊಟ್ಟು ನನಗೆ ನಿಮ್ಮೆಲ್ಲರೆದುರಿಗೆ ನಿಂತ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ರು. ಅವರಿಗೆ ಮತ್ತೊಮ್ಮೆ ಅವರ ಪಾದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಒಂದು ಸುತ್ತೂರು ಮಣ್ಣಿಗೆ ಒಂದು ಅದ್ಭುತವಾದ ಅದಮ್ಯವಾದ ಶಕ್ತಿ ಇದೆ.
ಯಾಕೆ ಅಂತ ಹೇಳಿದ್ರೆ ಆ ಕಾರಣಕ್ಕೆ ನೋಡಿ ಇಲ್ಲಿ ಭಕ್ತಿ ಅನ್ನೋದನ್ನ ಬಿತ್ತಿ ಬೆಳೀತಾ ಇದ್ದಾರೆ. ಜೇನು ಹುಳುಗಳು ಹೇಗೆ ಮಕರಂದವನ್ನ ಇರ್ಲಿಕ್ಕೆ ದಶದಿಕ್ಕುಗಳಿಂದ ಬರ್ತವೋ ಹಾಗೆ ಎಲ್ಲ ಭಕ್ತರು ಬಂದು ಇಲ್ಲಿ ಭಕ್ತಿಯ ರಸಧಾರೆಯಲ್ಲಿ ಮಿಂದೇಳುವಂತೆ ಮಾಡತಕ್ಕಂತಹ ದಿವ್ಯ ಶಕ್ತಿ ಚೇತನ ಪರಮಪೂಜ್ಯರು. ಲಕ್ಷಾಂತರ ಜನರನ್ನ ಸೂಜಿಗಳನ್ನಂತೆ ಒಂದು ಕಡೆ ಸೆಳೆಯುವ ಶಕ್ತಿ ಇರ್ತಕ್ಕಂಥದ್ದು. ಹೀಗೆ ನಮ್ಮ ಸುತ್ತೂರು ಮಠ ಶತಶತಮಾನಗಳಿಂದ ಈ ರೀತಿಯ ಜಾತ್ರೆಗಳನ್ನ ಮಾಡೋದ್ರ ಮೂಲಕ ಜಾತಿ ಮತ ಧರ್ಮ ಎಲ್ಲೆ ಕಟ್ಟುಗಳನ್ನ ಮೀರಿ ಹನ್ನೆರಡನೇ ಶತಮಾನದ ಕಲ್ಯಾಣದ ನಂತರ ಮತ್ತೊಂದು ಕಲ್ಯಾಣವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಮ್ಮ ಭಾಗಕ್ಕೆ ಅವರೊಂದು ಶಕ್ತಿ. ಹೀಗೆ ನಾವೆಲ್ಲರೂ ಕೂಡ ಈ ಒಂದು ಒಂದು ಭಕ್ತ ಸಾಗರ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದೇ ನಮ್ಮ ಪೂರ್ವಜನ್ಮದ ಸುಕೃತ ಅಂತ ನಾನು ಭಾವಿಸಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.
ಶ್ರೀಯುತ ರೇವಣ್ಣರವರಿಗೆ ಪೂಜ್ಯರಿಂದ ಆಶೀರ್ವಾದ ಪೂರ್ವಕ ಸನ್ಮಾನ.